ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ನವಕಲ್ಯಾಣ ಮಠ ಜಿಡಗಾದಲ್ಲಿ ಶಿವಯೋಗಿ ಜ್ಞಾನಮಂದಿರ ಬಾಲಕರ ಉಚಿತ ವಸತಿ ನಿಲಯ ನವಕಲ್ಯಾಣ ಮಠ ಶ್ರೀ ಕ್ಷೇತ್ರ ಜಿಡಗಾದಲ್ಲಿ ಮೊದಲನೇ ಹಂತದ ಪ್ರವೇಶಾತಿ ಪರೀಕ್ಷೆ ಪ್ರಕ್ರಿಯೆ ಆರಂಭಗೊಂಡಿದೆ. ಉಚಿತ ಪ್ರವೇಶ ಪ್ರಕ್ರಿಯೆ ಉದ್ದೇಶಿಸಿ ಸಿದ್ದರಾಮ್ ಯಾದವಾಡ ಮಾತನಾಡಿದರು. ಹೋದ ವರ್ಷ ಪದ್ಧತಿಯಂತೆ ಈ ವರ್ಷವೂ ಕೂಡ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ಅನುಕೂಲ ಮಾಡಲಾಗಿದೆ. ಸುಮಾರು ಆರುನೂರು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದರು. ಮುಂದಿನ ದಿನಮಾನದಲ್ಲಿ ಒಂದು ಸಾವಿರ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ಮತ್ತು ವಸತಿ ನೀಡುವುದು ಶ್ರೀಗಳ ಕನಸಾಗಿದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಸಿದ್ಧ ಶ್ರೀ ಸಂಸ್ಥೆಯ ಉಪಾಧ್ಯಕ್ಷರು ಬಸವರಾಜ ಸಿದ್ಧ, ಶ್ರೀ ಶಾಲೆಯ ಮುಖ್ಯ ಗುರುಗಳು ವಿಶ್ವನಾಥ ಸರ್, ಕೋಟನೂರ ಡಿ ಶಾಲೆಯ ಮುಖ್ಯ ರುದ್ರಯ್ಯ ಸರ್, ಯಲ್ಲಲಿಂಗ ಸೆಲ್ಗರ್, ರೇವಯ್ಯ ಸ್ವಾಮಿ ಮತ್ತು ಪರೀಕ್ಷೆ ಬರೆಯಲು ಬಂದ ವಿದ್ಯಾರ್ಥಿಗಳು ಮತ್ತು ಪೋಷಕರು, ಶ್ರೀ ಮಠದ ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಜಿಡಗಾ ಪರಮ ಪೂಜ್ಯ ಶ್ರೀ ಷಡಕ್ಷರಿ ಶಿವಯೋಗಿ Doctor Murugharajendra ಮಹಾಸ್ವಾಮಿಗಳವರು ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನಿಂದ ಶಿವಯೋಗಿ ಜ್ಞಾನ ಮಂದಿರ ಅನ್ನುವಂಥ ಈ ಹೆಸರಿನ ಅಡಿಯಲ್ಲಿ ಉಚಿತ ವಸತಿ ಶಾಲೆಯನ್ನು ಪ್ರಾರಂಭಿಸಿರುತ್ತಾರೆ.
Prabhugouda, Satellite T V news, Aland.
ಒಂದು ಸಾವಿರ ಮಕ್ಕಳ ಉಚಿತ ವಸತಿ ಶಾಲೆಯನ್ನು ಗುರಿ ಹೊಂದಿರುತ್ತಾರೆ. ಕಳೆದ ಸಾಲಿನಲ್ಲಿ ನೂರ ಇಪ್ಪತ್ತು ಮಕ್ಕಳನ್ನು ಶಾಲೆಗೆ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಈ ವರ್ಷ ಮತ್ತೆ ಇನ್ನೂರು ಮಕ್ಕಳನ್ನು ಈ ಪ್ರವೇಶ ಪರೀಕ್ಷೆಯ ಮೂಲಕ ಈ ಶಾಲೆಗೆ ಆಯ್ಕೆ ಮಾಡಿಕೊಳ್ಳಲಾಗುತ್ತಿದೆ. ಅಪ್ಪಾಜಿಯವರ ಮೂಲ ಉದ್ದೇಶ ಏನು ಅಂದರೆ, ಸಮಾಜದಲ್ಲಿ ದೀನ ದಲಿತ ಬಡ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣವನ್ನು ನೀಡಬೇಕು. ಸಮಾಜದಲ್ಲಿ ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಶಿಕ್ಷಣ ಸೌಲಭ್ಯ ದೊರಕಬೇಕು ಅನ್ನುವಂಥ ಮೂಲ ಉದ್ದೇಶದಿಂದ ಈ ಉಚಿತ ಮತ್ತು ವಸತಿ ಶಾಲೆಯನ್ನು ಆರಂಭಿಸಿರುತ್ತಾರೆ. ಆ ಕಾರಣಕ್ಕಾಗಿ ಸಾವಿರ ಮಕ್ಕಳ ಉಚಿತ ಸಾಮೂಹಿಕ ಉಚಿತವಾದಂಥ ವಸತಿ ಶಾಲೆಯನ್ನ ನಡೆಸಿ ಇಡೀ ರಾಜ್ಯದಲ್ಲಿನ ಎಲ್ಲ ಜಿಲ್ಲೆಗಳಿಂದ ಮಕ್ಕಳು ಆಗಮಿಸುತ್ತಿದ್ದಾರೆ. ಈ ವರ್ಷ ಈ ಒಂದು ಪ್ರವೇಶ ಪರೀಕ್ಷೆಗೆ ಹನ್ನೊಂದು ಜಿಲ್ಲೆಗಳಿಂದ ಸುಮಾರು ಆರುನೂರ ಎಪ್ಪತ್ತು ಮಕ್ಕಳು ಪರೀಕ್ಷೆಗೆ ಹಾಜರಾಗಿರುತ್ತಾರೆ. ಅದರಲ್ಲಿ ಈ ವರ್ಷ ಎರಡು ಮಕ್ಕಳನ್ನ ಈ ವರ್ಷಕ್ಕಾಗಿ, ಶೈಕ್ಷಣಿಕ ವರ್ಷಕ್ಕಾಗಿ ಈ ಮಕ್ಕಳನ್ನ ಎರಡ್ನೂರು ಮಕ್ಕಳನ್ನ ಆಯ್ಕೆ ಮಾಡಿಕೊಳ್ಳಲು ಉದ್ದೇಶಿಸಲಾಗಿದೆ.